ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾಹಿತ್ಯ ಬದುಕಲ್ಲಿ ಹೊಸ ರೀತಿಯ ತಂಗಾಳಿ ಬೀಸುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಈ ಕಡೆ ಸಾಮ್ರಾಟ್ ಕೂಡ ತನ್ನ ತಂಗಿ ಸಾಹಿತ್ಯ ಜೊತೆ ಮಾತಾಡ್ತಾರೆ. ಈ ಕಡೆ ಯಶೋಧ ಮನೇಲಿದ್ದಾಳೆ ಅಂದಾಗ, ಇಲ್ಲ ಅವರು ಆಲ್ರೆಡಿ ಮನೆಗೆ ಹೋದರು, ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದರು ಅಣ್ಣ. ಅವ್ರು ಬಂದಿದ್ರಿಂದಾಗಿ ನನ್ನ ಜೀವನದಲ್ಲಿ ಜಿಗುಪ್ಸೆ ಒಳಗಾಗ್ಬಿಟ್ಟಿದ್ದೆ, ಬದುಕೆ ಮುಗ್ದೋಯ್ತು ಅಂತ ಅಂದ್ಕೊಂಡಿದ್ದೆ, ಮತ್ತೆ ಬದುಕಿದೆ ಅಂತ ಅರ್ಥ ಮಾಡಿಸಿ ಹೋದರು, ತುಂಬಾ thanks ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನೇನು ಯೋಚನೆ ಮಾಡಬೇಡ ಸಾಹಿತ್ಯ, ನಿನ್ನ ಹಿಂದೆ ನೆರಳಾಗಿ ಒಂದು ಒಳ್ಳೆತನ ಅನ್ನೋದಿದೆ, ಖಂಡಿತ ಅದು ನಿನ್ನನ್ನು ಕಾಪಾಡುತ್ತೆ ಅಂತ ಹೇಳ್ತಾರೆ. ಏನೇ ಇದ್ರೂ ತೊಂದರೆ ಆದರೂ ನಮಗೆ ಕಾಲ್ ಮಾಡೋದನ್ನು ಮರಿಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಸಾಹಿತ್ಯ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ಮೊದಲು ಹೇಗಿದ್ಲು ಅದೇ ರೀತಿ ಇದ್ದಾಳೆ. ತಾತಂಗೂ ಕೂಡ ಕೈ ತುತ್ತು ಬೇಡ ಅಂದಾಗ ತಮ್ಮ ಮತ್ತು ಅಕ್ಕ ಇಬ್ಬರು ಕೂಡ ಸೇರಿಕೊಂಡು ಹೊಟ್ಟೆ ಉರ್ಸಿ ಕೈ ತುತ್ತನ್ನು ಕೂಡ ಕೊಡ್ತಾರೆ. ಫುಲ್ ಖುಷಿಯಾಗಿದ್ದಾರೆ. ಆದರೆ ಇಲ್ಲಿ ಸಾಹಿತ್ಯ ಇದೇ ರೀತಿ ಇದ್ದರೆ ಖಂಡಿತ ಅವಳ ಬದುಕು ಇದೇ ರೀತಿ ಆಗ್ಬಿಡತ್ತೆ. ಮನೇಲೇ ಕೂತು ಕೂತು ಅವಳಿಗೆ ನೆಗೆಟಿವ್ ಥಾಟ್ಸ್ ಬರ್ಬೋದು ಅಂತ ಯೋಚನೆ ಮಾಡ್ದಂತ ಅವರ ರಾಧಾ ಟೀಚರ್ ಬಂದಿದ್ದೆ ಈ ಕಡೆ, ನೋಡು ಸಾಹಿತ್ಯ, ನೀನು ಇದೇ ರೀತಿ ಇದ್ದರೆ ತೊಂದರೆ ಆಗುತ್ತೆ, ನಿನ್ನಂಥ ಬ್ರೈಟ್ ಹುಡುಗಿ ಸ್ಕೂಲ್ ಕಾಲೇಜಿಗೆ ಬರಬೇಕು, ಕಾಲೇಜಿಗೆ ಬಂದು ಓದಿದ್ರೆ ನೀನು ಕೂಡ ಡೈವರ್ಟ್ ಆಗ್ಬೋದು ಬಾಮ್ಮ ಅಂತ ಹೇಳಿದ್ರೆ, ಇಲ್ಲ ಟೀಚರ್, ನನ್ನ ಬಗ್ಗೆ ಒಳ್ಳೆ ಮಾತಾಡ್ತಿದ್ದೋ ನನ್ನ ಅಕ್ಕಪಕ್ಕದ ಮನೆಯವರೇ ಇವತ್ತು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಕುಹಕವಾಗಿ ಮಾತಾಡ್ತಾರೆ, ವ್ಯಂಗ್ಯ ಮಾತಾಡ್ತಾರೆ, ಅಂಥದ್ರಲ್ಲಿ ಕಾಲೇಜಿಗೆ ಬಂದರೆ ಸುಮ್ಮನೆ ಇರ್ತಾರ? ಈಗಲೇ ಇದನ್ನೆಲ್ಲ ಕೇಳಿ ನನ್ನಿಂದ ಸಾಕಾಗೋಗಿದೆ, ಮತ್ತೆ ಕಾಲೇಜಿಗೆ ಬಂದು ಇದನ್ನೆಲ್ಲ ಫೇಸ್ ಮಾಡು ಧೈರ್ಯ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಚಿಕ್ಕಮ್ಮ ಬರ್ತಾರೆ, ಇಷ್ಟು ದಿನಕ್ಕೆ ಇದು ಒಂದೇ ಒಳ್ಳೆ ಮಾತು ಹೇಳಿದ್ ನೋಡು, ನೀನು ಸರಿಯಾಗಿ ಹೇಳಿದ್ಯಾ ಅಂತಿದ್ದಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಯಾರೀ ನೀವು ಮನೆಗೆ ಬರೋಕ್ಕೆ, ಸುಮ್ಮನೆ ಬಂದು ಏನೇನೋ ಮಾತಾಡ್ತಿದ್ರಲ್ರಿ, ಕಾಲೇಜ್ ಅಂತೆ ಅದಂತೆ ಇದಂತೆ, ಯಾಕ್ರೆ ಬೇಕು ಇದೆಲ್ಲ, ಯಾಕೆ ಹೀಗೆ ಅನುಭವಿಸ್ತಿರೋ, ಸಾಕಾಗಿಲ್ವ, ಎಷ್ಟು ಅವಮಾನ ಪಡ್ತಿದ್ದೀವಿ ಗೊತ್ತಾ, ಅಕ್ಕಪಕ್ಕದವ್ರ ಮುಂದೆ ತಲೆ ಎದ್ದು ನಿಲ್ಲಕ್ಕಾಗ್ತಿಲ್ಲ ನಾವು ಅಂತ ಚಿಕ್ಕಮ್ಮ ಹೇಳ್ತಿದ್ರೆ, ಯಾಕೆ ರೀತಿ ಹೇಳ್ತಿದ್ರ ಪಾಪ ಸಾಹಿತ್ಯ ಇದೇ ರೀತಿ ಕುತ್ಕೊಂಡ್ಬಿಟ್ರೆ ಕೆಟ್ಟ ಕೆಟ್ಟ ಥಾಟ್ಸ್ ಅವಳ ತಲೆ ಮೇಲೆ ಬಂದ್ಬಿಡತ್ತೆ, ಅದಕ್ಕೆ ತಲೆಗೆ ಬರಬಾರ್ದು ಅಂದರೆ ಈ ರೀತಿ ಓದಲಿ ಎಂಗೇಜ್ ಆದರೆ ತುಂಬ ಚೆನ್ನಾಗಿರತ್ತೆ, ಅವಳು ತುಂಬ ಬ್ರೈಟ್ ಫ್ಯೂಚರ್ ಇದೆ, because ಅವಳು ತುಂಬ ಚೆನ್ನಾಗಿ ಓದೋ ಹುಡುಗಿ ಅಂತ ಹೇಳ್ತಿದ್ದಾರೆ. ಯಾರಿರೋ ಅವಳ ಬಗ್ಗೆ ಯೋಚನೆ ಮಾಡೋಕ್ಕೆ ನಾವಿದ್ದೀವಿ, ನೀವೇನ್ರೀ ಸಂಬಂಧ, ಯಾವಾಗಲೂ ತಲೆ ಹಾಕೊಂಡು ಮುಗ್ ತೋರಿಸ್ಕೊಂಡು ಅವಳ ವಿಷಯಕ್ಕೆ ಬರ್ತೀರಲ್ಲ, ನೀವು ಟೀಚರ್ ತಾನೇ ಅಷ್ಟು ಮಾಡ್ಕೊಂಡಿರಿ, ಎಲ್ರಿಗೂ ಕೂಡ ಇದೇ ರೀತಿ ಮಾಡ್ತೀರಾ, ನಿಮ್ಮನ್ನು ನೋಡ್ತಿದ್ರೆ ಏನೋ ನಿಂದೇ ಮಗಳು ಅನ್ನೋ ರೀತಿ ನಡ್ಕೋತಿರಲ್ಲ ಅಂದಾಗ, ನೋಡಿ ನಾನು ಯಾವತ್ತೂ ಸಾಹಿತ್ಯ ಜೊತೆ ಒಂದು ಟೀಚರ್ ಆಗಿಲ್ಲ, ಅವಳು ನನ್ನನ್ನು ಟೀಚರ್ ಥರ ಕನ್ಸಿಡರ್ ಮಾಡಿಲ್ಲ, ನಾನು ಯಾವಾಗಲೂ ಅವಳಿಗೆ ಹೇಳ್ತಿರ್ತೀನಿ, ನನಗೇನಾದರೂ ಒಬ್ಳು ಮಗಳಿದ್ದಿದ್ರೆ ಅದು ನಿನ್ನ ಥರನೇ ಇರಬೇಕಿತ್ತು ಅಂತ, ಅವಳನ್ನ ನಾನು ಮಗಳೇ ಅಂತಾನೆ ಅಂದ್ಕೊಂಡಿದ್ದೀನಿ ಅಂದಾಗ, ಮಗಳು ಅಂದ್ಕೊಂಡಿದ್ರ ಬಟ್ ಮಗಳಲ್ಲ ತಾನೆ, ಸುಮ್ಮನೆ ಹೋಗ್ರಿ ನೀವಿದೆ ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ತಿಳಿಸೋಕೆ ಟ್ರೈ ಮಾಡ್ತಿದ್ರು. ಈ ಕಡೆ ಏನು ಅರ್ಥ ಮಾಡ್ಕೊಳ್ಳೋದು, ನಮ್ಮ ನೆಮ್ಮದಿ ನಮಗಿಲ್ಲ, ನನ್ನ ಮಗಳು ಜೀವನನೇ ಹಾಳಾಗೋಗುತ್ತೆ ಇವಳಿಂದ ಅಂತ ಯೋಚನೆ ಆಗಿದ್ರೆ ಇವ್ರದೊಳ್ಳೆ ಬಂದ್ಬಿಟ್ಟು ಅಂತ ಬೈತಿದ್ದಾರೆ. ನಂತರ ಈ ಬುಕ್ಸ್ನೆಲ್ಲ ಇಟ್ಕೊಂಡು ಹೋಗ್ತಾರೆ. ಇನ್ಯಾವತ್ತೂ ಕೂಡ ಇಲ್ಲಿಗೆ ಬರಬೇಡಿ ಅಂತ ಹೇಳ್ತಿದ್ರೆ ಚಿಕ್ಕಮ್ಮ ಯಾಕೆ ರೀತಿ ಮಾತಾಡ್ತಿದ್ರ, ದಯವಿಟ್ಟು ಸುಮ್ಮನಿರಿ, ಆ ರೀತಿ ಟೀಚರ್ಗೆಲ್ಲ ಹೇಳ್ಬೇಡಿ ಅಂದಾಗ ನೀನೇನೇ ಮಾತಾಡೋದು, ನಿನ್ನಿಂದ ಎಷ್ಟೆಲ್ಲ ಅವಾಂತರ ಆಗಿದೆ ಅಂತ ಗೊತ್ತು, ಈಗಲೂ ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ, ಇದು ಬೇರೆನಾ, ಯಾಕೆ ಇದಲ್ಲಿ ಇನ್ನೇನಾದ್ರು ಆಗಬೇಕಾ ಅಂದಾಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವಳಿಗೆ ತುಂಬಾ ಆಘಾತ ಆಗಿದೆ, ನೋವಾಗಿದೆ, ಕಾಲೇಜಿಗೆ ಬಂದರೆ ಅಲ್ಲಿ ಅವಳು ಅದನ್ನೆಲ್ಲ ಮರೀತಾಳೆ ಅಂತ ಹೇಳಿದಾಗ, ಹೋ ಕಾಲೇಜಿಗೆ ಬಂದರೆ ಅವಳು ಅದನ್ನೆಲ್ಲ ಮರ್ತು ಬಿಡ್ತಾಳೆ, ನಾವು ಮರಿಬಾರ್ದಾ, ನಾವು ಕಾಲೇಜಿಗೆ ಬರೋಕ್ಕಾಗತ್ತಾ, ಯಾಕೆ ಅವಳು ಮಾತ್ರ ಖುಷಿಯಾಗಿರಬೇಕು, ನಾವೀ ಎಲ್ಲ ನೋವು ಸಹಿಸ್ಕೊಂಡು ನೋವು ಪಡ್ಕೊಂಡು ಸಂಕಟ ಪಡಬೇಕಾ, ಅದನ್ನೇ ಅಲ್ವಾ ನೀವು ಹೇಳ್ತಿರೋದು ಅಂತ ಹೇಳ್ತಿದ್ದಾರೆ. ಎಷ್ಟು ಹೇಳಿದ್ರೂ ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಿಲ್ಲ, ಜಸ್ಟ್ ತಂದನಷ್ಟೇ ನೋಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸಾಹಿತ್ಯ ಕಾಲೇಜ್ಗೆ ಹೋಗಬಾರ್ದು ಅಂತಾನೆ ಕಂಡೀಷನ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವರ ಗಂಡ ಕುಡಿದು ಚಿತ್ತಾಗಿ ಮನೆ ಕಾಂಪೌಂಡ್ ಹತ್ರ ಅಕ್ಕಪಕ್ಕದವ್ರ ಜೊತೆ ಗಲಾಟೆ ಮಾಡ್ತಿದ್ದಾರೆ. ಯಾವ ರೀತಿ ತಲೆ ತಗ್ಸಿ ಜನ ಎಲ್ಲ ಹೋಗ್ತಿದ್ರು, ಆದರೆ ಇವತ್ತು ಹೇಗೆ ಮಾಡ್ಕೋತಿದ್ದಾರೆ, ಹಾಗೆ ಹೀಗೆ ಅಂತ ಮಾತಾಡ್ಕೊಂಡು ಒಳಗಡೆ ಬರ್ತಾರೆ. ಚಿಕ್ಕಪ್ಪ ಕೂರ್ತಿದ್ದೀರಾ ಅಂತ ಹೇಳಿ ಬರ್ತಾಳೆ, ತಕ್ಷಣ ಬಿದ್ದೋಗ್ಬಿಡ್ತಾರೆ. ತಕ್ಷಣ ಈ ಕಡೆ ಕರ್ಕೊಂಡೋಗಿ ರೂಮಿಗೆ ಮಲಗಿಸ್ತಾರೆ. ನೋಡಿದ್ರ ನನ್ನ ಗಂಡ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ, ಇದಕ್ಕೆಲ್ಲ ಕಾರಣ ಯಾರು ಅನ್ಕೊಂಡಿದ್ರ, ಈ ಸಾಹಿತ್ಯನೇ ಅಂತಿದ್ದಾರೆ. ಈ ಕಡೆ ಮಾವ ಮತ್ತು ಟೀಚರ್ ಇಬ್ರು ಕೂಡ ಏನು ನಡೆಯೋದಕ್ಕೆಲ್ಲ ಯಾಕೆ ಆ ಹುಡುಗಿನೇ ಹೊಣೆ ಮಾಡ್ತಿದ್ರ, ಅವಳೇನು ಮಾಡಿದಾಳೆ, ಅವಳ ಪ್ರಕಾರವಾಗಿ ಅವಳು ಸುಮ್ಮನೆ ಇದ್ದಾಳೆ, ಯಾರೋ ಮಾಡಿದ ತಪ್ಪಿಗೆ ಅವಳು ಹೊಣೆ ಆಗ್ತಿದ್ದಾಳಲ್ಲ, ಅದು ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ ಅಂದಾಗ ಹೌದೌದು ಇದಕ್ಕೆಲ್ಲ ಅವಳಿಂದಾನೇ ಆಗ್ತಿರೋದು ಅಂದಮೇಲೆ ಇದಕ್ಕೆಲ್ಲ ಅವಳೇ ಕಾರಣ ಅಂತಾನೆ ಹೇಳ್ತಿದ್ದಾರೆ. ಚಿಕ್ಕಮ್ಮ ಅವ್ರಿಗೆ ಎಷ್ಟು ಹೇಳಿದ್ರು ಕೂಡ ಅವಳ ಮೇಲೆ ಆಪಾದನೆ ಹಾಕೋದನ್ನು ಅವರಿಂದ ನಿಲ್ಸೋಕೆ ಆಗೋದೇ ಇಲ್ಲ. ನಂತರ ಇದೆಲ್ಲ ಆಗ್ತಿದ್ರೆ ಆ ಕಡೆ ಕರ್ಣ ಅಂತೂ ತುಂಬ ಕೂತು ಯೋಚನೆ ಮಾಡ್ತಿದ್ದಾನೆ. ಅದಕ್ಕೂ ಮುಖ್ಯವಾಗಿ ಈ ಕಡೆ ಕರ್ಣನ್ ತಾಯಿ ಅಂತೂ ತನ್ನ ಮಗ ಎಷ್ಟೆಲ್ಲ ಅನುಭವಿಸ್ತಿದ್ದಾನೆ, ಯಾಕೆ ಅವನ ಜಾತಕದಲ್ಲಿ ಏನಿರ್ಬಹುದು ಅಂತ ಜಾತಕನ ಹುಡುಕ್ತಿದ್ದಾರೆ. ಈ ಕಡೆ ಪಾಪಮ್ಮ ಬಂದಿದ್ದೆ, ಇನ್ನೂ ಯಾಕೆ ಕರ್ಣ ಬರಲಿಲ್ಲ, ಮೊದಲಾಗಿದ್ರೆ ಒಂಥರ, ಈಗ ಪರಿಸ್ಥಿತಿ ಸರಿ ಇಲ್ಲ, ಅವ್ನು ಲೇಟಾಗಿ ಬಂದರೆ ಕಾತರ ಆಗ್ಬಿಡತ್ತೆ, ಏನಮ್ಮ ಹುಡುಕ್ತಿದ್ಯಾ ಅಂತ ಕೇಳ್ತಿದ್ರೆ ಅದು ಕರ್ಣನ್ ಜಾತಕ, ಯಾಕೆ ಕರ್ಣನ್ ಜೀವನದಲ್ಲಿ ಏನೇನೋ ಆಗ್ತಿದೆ ಅನ್ನೋದ್ರ ಬಗ್ಗೆ ನೋಡಿ ತೋರ್ಸೋಣ ಪುರೋಹಿತರಿಗೆ ಅಂತ ಜಾತಕನ ಹುಡುಕ್ತಿದ್ದೀನಿ ಅಂತ ಹೇಳಿ ಜಾತಕನ ಹುಡುಕ್ತಾರೆ. ಅಷ್ಟರಲ್ಲಿ ಅವ್ರ ಗಂಡ ಕರೆದ್ರು ಅಂತ ಹೋಗ್ತಾರೆ. ಈ ಕಡೆ ಅವ್ರ ಅಮ್ಮ ಆಯಿ ಅಂತೂ ಹೌದೌದು ತನಗೆ ಒಬ್ಬ ಭರತ ಅಂತ ಮಗ ಇದ್ರು ಯಾವಾಗಲೂ ಕರ್ಣ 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 ಅಂತ ಸಾಯ್ತಿರ್ತಾಳೆ ನನ್ನ ಮಗಳು, ಬುದ್ಧಿ ಹೇಳಿದ್ರು ಕೂಡ ಬುದ್ಧಿ ಅಂತೂ ಕೇಳೋದಿಲ್ಲ, ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಪ್ರಯೋಜನ ಅಂತೂ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಏನು ಮಾಡೋದು, ಇವಳಂತೂ ಏನು ಮಾಡಲ್ಲ, ನಾನೇ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಫೈನಲಿ ಬ್ಯಾಗಲ್ಲಿ ಇಟ್ಟಿರ್ತಕ್ಕಂಥ ಆ ಒಂದು ಜಾತಕನ ನೋಡಿ ಅದನ್ನೇ ಏನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಕರ್ಣ ಅಂತೂ ತುಂಬ ಯೋಚನೆ ಮಾಡುತ್ತಾ ಕೂತ್ಕೊಂಡ್ಬಿಡ್ತಾನೆ. ಅಲ್ಲಿಗೆ ತಮ್ಮ ಮತ್ತೆ ಅತ್ತೆ ಮಗಳು ಬರ್ತಾನೆ, ಮಾವನ ಮಗಳು ಬಂದಿದ್ದೆ, ಏನಿದು, ಏನು ಯೋಚನೆ ಮಾಡ್ತಾ ಕೂತಿದ್ಯಾ ಅಣ್ಣ ಅಂತ ಕೇಳ್ತಿದ್ರೆ, ಇಲ್ಲ ನನ್ನಿಂದ ದೊಡ್ಡ ತಪ್ಪಾಗಿದೆ ಅಂತ ಹೇಳ್ತಿದ್ದಾರೆ. ಸಾಹಿತ್ಯ ಬದುಕು ಈ ರೀತಿ ಆಗೋಯ್ತಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಅಣ್ಣ, ಸಾಹಿತ್ಯ ಬದುಕು ಸರಿ ಹೋಗಿದೆ, ನೀನು ಏನು ಅನ್ಕೊಂಡಿದ್ಯೋ ಅದೇ ಆಗ್ತಿದ್ಯಲ್ಲ ಅಂದಾಗ, ಏನು ಅನ್ಕೊಂಡಿದ್ನೋ ಅದೇ ಆಗ್ತಿದ್ಯಾ ಅಂದಾಗ, ಹೌದು.
ಅಲ್ವಾಣ, ನೀನು ಮದುವೆ ನಿಲ್ಲಿಸ್ಬಿಟ್ಟೆ ಅಕಸ್ಮಾತ್, ಆ ನಂತರ ಮದುವೆ ಮಾಡಿಸ್ಬೇಕು ಅಂತ ಹೋದೆ, ರಿಷಿ ಅಂತವನು ಅಂತ ಗೊತ್ತಾಯ್ತು, ಮದುವೆ ನಿಲ್ಲಿಸ್ದೆ, ಮದುವೆ ನಿಂತೋಗಿದ್ಯಲ್ಲ, ಸಾಹಿತ್ಯವ್ರ ಬದುಕು ಚೆನ್ನಾಗಾಗಿದೆಯಲ್ಲ, ನೀನು ಅವತ್ತು ಮದುವೆ ನಿಲ್ಲಿಸ್ತಿದ್ದ ಅಂದಿದ್ರೆ ಆ ರಿಷಿ ಅಂತ ಹುಡುಗನ್ನ ಸಾಹಿತ್ಯವರು ಮದುವೆ ಆಗ್ತಿದ್ರು. ನಿನ್ನಿಂದ ಒಳ್ಳೇದೇ ಆಗಿದೆ ಅಣ್ಣ, ನೀನು ಯಾವತ್ತೂ ಕೂಡ ಕೆಟ್ಟ ಕೆಲಸ ಮಾಡಿದ್ದಿಲ್ಲ, ಜೊತೆಗೆ ಸೋಲು ಅನ್ನೋದು ನಿನ್ನ ಹಿಸ್ಟ್ರಿಲೇ ಇಲ್ಲ, ನಿನ್ನನ್ನು ಚಿಕ್ಕದ್ರಿಂದ ನೋಡಿ ನಿನ್ನನ್ನೇ ನೋಡು ನಾವು ಬೆಳೆದು ಬಂದಿರೋದಣ್ಣ, ನೀನು ಯಾಕೆ ಇಷ್ಟು ವರಿ ಮಾಡ್ಕೋತಾ ಇದ್ಯಾ ಅಂತ ಹೇಳ್ತಿದ್ರೆ, ಹೌದು ಮದುವೆ ಏನೋ ನಿಲ್ತು, ರಿಷಿ ಏನೋ ಅವ್ರ ಬದುಕಿಂದ ದೂರ ಹೋದ್ರು, ಆದರೆ ಅವ್ರ ಮದುವೆನೇ ಆಗಲ್ಲ ಅಂತ ಕೂತ್ಕೊಂಡಿದ್ದಾರೆ, ಈಗ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದೀನಿ, ಸಾಹಿತ್ಯವರ ಜವಾಬ್ದಾರಿ ನಂದು ಅಂತ, ಅಂದಮೇಲೆ ಅವ್ರನ್ನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಲ್ವಾ, ಅವರು ಅದೇ ನಂಬಿಕೆ ಮೇಲೆ ICUಗೆ ಹೋಗಿದ್ದು, ಈಗ ನಾನು ಮಾಡ್ತಿಲ್ಲ ಅಂದರೆ ನನಗೆ ತುಂಬಾ ಗಿಲ್ಟ್ ಆಗ್ತಿದೆ ಅಂದಾಗ ಯಾಕೆ ಅದನ್ನೆಲ್ಲ ಕೂತ್ಕೊಂಡು ಈ ರೀತಿ ಯೋಚನೆ ಮಾಡ್ತಿದ್ಯಾ, ಯೋಚನೆ ಮಾಡು, ಆ ಒಂದು ಸಮಸ್ಯೆ ಒಳಗಡೆ ಹೋಗು, ಸಮಸ್ಯೆ ಒಳಗಡೆ ಹೋದ ತಕ್ಷಣ ಅದಕ್ಕೆ ಏನು ಅನ್ನೋ ಪರಿಹಾರ ಸಿಗುತ್ತೆ, ಸಮಸ್ಯೆನ ಬ್ರೇಕ್ ಮಾಡು ಅಂತ ಕರ್ಣಂಗೆ ಹೇಳ್ತಿದ್ದಾಳೆ ಮಾವನ ಮಗಳು. ಇದನ್ನು ಕೇಳಿದೆ ಏನು ಹೇಳ್ದೆ ನೀನು ಅಂದಾಗ, ಪ್ರಾಬ್ಲಮ್ ಒಳಗಡೆ ಹೋಗಿ ಡೀಪಾಗಿ ಸ್ಟಡಿ ಮಾಡಿ ಬ್ರೇಕ್ ಮಾಡು ಅಂದೆ ಅಂದಾಗ ಒಳ್ಳೆ ಐಡಿಯಾ ಕೊಟ್ಟೆ, ಇವಾಗ ಏನು ಮಾಡಬೇಕು ಅಂತ ಗೊತ್ತಾಯಿತು, ತುಂಬ thanks ಅಂತ ಹೇಳ್ತಿದ್ದಾನೆ ತನ್ನ ಮಾವನ ಮಗಳಿಗೆ. ಫೈನಲಿ ಅಣ್ಣ ನೀನು ಇದೇ ರೀತಿ ಇರಬೇಕು, ನಿನ್ನ ಜೊತೆ ನಾವಿರ್ತೀವಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕರ್ಣಂಗೆ ಒಂದು ಪ್ಲ್ಯಾನ್, ಸಖತ್ ಪ್ಲ್ಯಾನ್ ಓಡಿದ ನಂತರ ಆ ಕಡೆ ಸಾಹಿತ್ಯ ಕಾಲೇಜ್ಗೆ ಹೋಗಬಾರ್ದು ಅಂತ ಚಿಕ್ಕಮ್ಮನ ಕಂಡೀಷನ್ ಆಗಿದೆ. ಹೊಸ ಬದುಕನ್ನು ಶುರು ಮಾಡ್ಕೊಂಡಿದ್ದಾಳೆ. ಈ ಕಡೆ ಖುಷಿ ಖುಷಿಯಿಂದ ಎಲ್ಲನೂ ಕೂಡ ಇದ್ದಾಳೆ. ಜೊತೆಗೆ ಹೊರಗಡೆ ತುಳಸಿ ಕಟ್ಟೆಗೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ತನ್ನ ದಿನನ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದಾಳೆ. ಸಖತ್ತಾಗಿ ಈ ಕಡೆ ಕರ್ಣ ತನ್ನ ತಮ್ಮಂದಿರು ಇಬ್ಬರುಗಳ ಜೊತೆನೂ ಕೂಡ ಕಾರಲ್ಲಿ ಸಾಹಿತ್ಯ ಮನೆಗೆ ಬರ್ತಿದ್ದಾನೆ. ಸಖತ್ತಾಗಿದೆ ಕರ್ಣ, ನಿನ್ನ ಪ್ಲಾನ್ ಅಂತೂ ಸೂಪರೋ ಸೂಪರು, ನೀನಂತೂ ಸೂಪರೋ ಸೂಪರು ಅಂತ ಹೇಳ್ತಾರೆ. ಫೈನಲಿ ಕರ್ಣ ಬಂದು ಮುಂದೆ ನಿಂತ್ಕೋತಾನೆ ಕಾಂಪೌಂಡ್ ಹತ್ರ. ತುಳಸಿಗೆ ಹಾಕಿರೋ ಹೂನಾರನ ತೆಗೆದು ಬಿಸಾಡ್ತಾಳೆ. ಆ ಹೂನಾರ ಹೋಗಿ ಕರ್ಣಕ್ಕೆ ಬಿದ್ದುಬಿಡುತ್ತೆ. ಓ ಮೈ ಗಾಡ್, ಶುಭ ಶೀಘ್ರಮ್ ಅಂತ ಹೇಳ್ಬೋದು. ನಂತರ ಈ ಕಡೆ ಕರ್ಣ ಅಂತೂ ಹಾಗಿದ್ರೆ ಬೆಳ್ಳಂಬೆಳಗ್ಗೆ ಶುಭ ಶಕುನ ಅನ್ಕೊಂಡಿದ್ದು ಹಾಗೆ ಆಗತ್ತೆ ಅಂತ ಹೇಳೋದ್ರ ಮುಖಾಂತರ ಸಾಹಿತ್ಯಕ್ಕೆ ಶಾಕ್ ಕೊಡ್ತಿದ್ದಾರೆ. ಈ ಕಡೆ ಯಾಕ್ರಿ ಬಂದ್ರಿ, ನೀವು ಹೇಳಿದೆ ಅಲ್ವಾ ಇನ್ನು ಮುಂದೆ ನನ್ನ ಜೀವನದಲ್ಲಿ ತಲೆ ಹಾಕಬಾರ್ದು ಅಂತ, ಮತ್ತೆ ಯಾಕೆ ಬಂದ್ರಿ ಅಂದಾಗ ನಿಮ್ಮ ಮದುವೆ ಆಗಬೇಕು, ನಿಮ್ಮ ಮದುವೆ ಆಗೋದು ಹೊರತು ನಾನಂತೂ ಹೋಗೋದಿಲ್ಲ ಅಂತ ಮತ್ತೆ ಹಠ ಮಾಡ್ತಿದ್ದಾರೆ. ಮತ್ತೆ ಸಾಹಿತ್ಯ ಕರ್ಣನ ನಡುವೆ ಮತ್ತೆ ಮುಖಾಮುಖಿ ಆಗ್ತದೆ. ಹಾಗಿದ್ರೆ
ಬೆಳಗ್ಗೆ ತಾನೇ ಹೇಳಿದ್ದು ಸಾಹಿತ್ಯ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಆ ಕರ್ಣ ಬರೋದಿಲ್ಲ ಅಂತ, ಬಟ್ ಈಗ ಪ್ರತ್ಯಕ್ಷ ಆಗಿದ್ದಾರೆ. ಕರ್ಣ ಯಾಕೆ ಬಂದಿರೋದು? ಆ ಕಡೆ ಮನೆಯಲ್ಲಿ ಕರ್ಣ ಬ್ಯಾಗ್ ತಗೊಂಡು ಹೊರಟು ನಿಂತಾಗ ಈ ಕಡೆ ಎಲ್ಲರೂ ಕೂಡ ಎಲ್ಲಿಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಪ್ಪನೂ ಕೂಡ ಪ್ರಶ್ನೆ ಮಾಡ್ತಿದ್ರೆ ನಾನು ಸಾಹಿತ್ಯ ಮನೆಗೆ ಹೋಗ್ತಿದ್ದೀನಿ ಅಂತಾರೆ. ಯಾಕೆ ಅಂದಾಗ ಸಮಸ್ಯೆನ ಬಗೆಹರಿಸೋದಕ್ಕೆ ಅಲ್ಲೇ ಇದ್ಕೊಂಡು ಸಾಹಿತ್ಯವರ ಮದುವೆ ಮಾಡ್ತೀನಿ, ಅವರ ಮದುವೆ ಆದ ನಂತರನೇ ನಾನು ಈ ಮನೆಗೆ ವಾಪಸ್ ಆಗೋದು ಅಂತ ಹೇಳ್ತಿದ್ದಾರೆ. ನೀನು ಈ ರೀತಿಯೆಲ್ಲ ಮಾಡಿ ನನ್ನ ಮಗಳಿಗೆ ಟೆನ್ಷನ್ ಕೊಡ್ತಿದ್ಯಾ ಅಂತ ಆಗಿ ಹೇಳ್ತಿದ್ದಾರೆ. ಅವ್ರು ಚಿಕ್ಕಪ್ಪ ಇಲ್ಲಿಗೆ ಮಚ್ಚಿಟ್ಕೊಂಡು ಬಂದಿದ್ಯಾ, ನೀನು ಹೋದರೆ ಸೇರಿಸ್ಕೋತಾರೆ ಅಂತ ಅನ್ಕೊಂಡಿದ್ಯಾ ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ನನ್ನ ಕರ್ತವ್ಯನ ನಾನು ಮುಗಿಸಿ ಬಂದೇ ಬರ್ತೀನಿ ಅಂತ ಹೇಳಿ ಈ ಕಡೆ ಕರ್ಣ ಸಾಹಿತ್ಯ ಮನೆ ಮುಂದೆ ಬಂದು ನಿಂತಿದ್ದಾರೆ. ಇನ್ನು ಮುಂದೆ ನಾನು ಎಲ್ಲೇ ಇರ್ತೀನಿ ಅಂತ ಹೇಳಿ ಜಾಂಡ ಹೊರ್ತಿದ್ದಾರೆ. ಹಾಗಿದ್ರೆ ಇನ್ನು ಮುಂದೆ ಏನೇ ಇದ್ರು ಕರ್ಣ ಸಾಹಿತ್ಯ ಮನೇಲಿ ಇಟ್ಕೊಂಡು ಏನೆಲ್ಲ ಹಾವಳಿ ಮಾಡ್ತಾರೆ.
ಏನಾಗುತ್ತೆ? ಇದಕ್ಕೆ ಅವಕಾಶ ಮಾಡಿಕೊಡ್ತಾರಾ ಮನೆಯವರು? ಏನಾಗಬಹುದು ಈ ಕಡೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.